बोलो तो बोलूँ, तो बोलूँ तो तो बोलूंगा, कुछ बोलूंगा, कुछ बोलूंगा।
ಒಂದು ಶಕ್ತಿ ನಮಗೂ ಕೂಡ ಇನ್ನಷ್ಟು ಅವರ ಪ್ರೇರಣೆ ನಮ್ಗೆ ಇನ್ನಷ್ಟು ಸಾಧನೆಯನ್ನ ಮಾಡ್ಲಿಕ್ಕೆ, ಕೆಲಸ ಮಾಡ್ಲಿಕ್ಕೆ ಆ, ಪ್ರೇರಣೆ ಆಗ್ತದೆ ಅಂತ ಹೇಳ್ಕೋತಾ ಅವರಿಗೆ ಅನಂತ ಧನ್ಯವಾದವನ್ನು ಕೋರ್ತಾ ಮಾನ್ಯ ಜಿಲ್ಲಾ ನಿರ್ದೇಶಕರು ಯೋಜನೆಯ ಕಾರ್ಯಕ್ರಮಗಳ ಉದ್ದೇಶ ಮಾತಾಡಬೇಕಾಗಿ ವಿನಂತಿಸ್ಕೊಳ್ತೇನೆ.
ಎಲ್ಲಿ ಕೆರೆಯಾಗ ಗೌಡ್ರ ಕೆರೆ ಕ್ಲೀನ್ ಮಾಡಕತ್ತಾರ ಇಲ್ಲಿ.
ಯೋಜನೆ ಟ್ರಸ್ಟ್ ಇವರ ವತಿಯಿಂದ ಈಗಾಗಲೇ ಮಾತನಾಡಿರ್ತಕ್ಕಂಥ ಸಂಸ್ಥೆಯ ಪದಾಧಿಕಾರಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಅಂಗಡಿರವರು ಸಾಕಷ್ಟು ಸವಿಸ್ತಾರವಾಗಿ ಎಲ್ಲ ವಿಷಯವನ್ನು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಬಯಸೋದಿಲ್ಲ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು, ಆತ್ಮೀಯರಾಗಿರ್ತಕ್ಕಂಥ ಮಾನ್ಯ ಎಚ್ ವೈ ಮೇಟಿರವರೇ, ಇವತ್ತು ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಪೂಜಾರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಆತ್ಮೀಯ ಗೌರವಾನ್ವಿತ ಸಹೋದರ ಸಹೋದರಿಯರೇ, ಈಗಾಗಲೇ ತಮಗೆ ಗೊತ್ತಿದ್ದ ಹಾಗೆ ಇವತ್ತು ಏನು ಈ ಧರ್ಮಸ್ಥಳ.
ಹಲೋ ರೀ, ಭಾಳ
ಅವರೇ, ಎಲ್ಲ ದ್ಯಾಮಣ್ಣವರೇ, ಎಲ್ಲ ವೇದಿಕೆ ಮೇಲೆ ಆಸೀನರಾದ ಗಣ್ಯರೇ ಮತ್ತು ಅವತ್ತು ನೀರಿಕೆರೆ ಗ್ರಾಮದ ಹಿರಿಯರೇ, ಸಹೋದರ ಸಹೋದರಿಯರೇ, ಈ ಒಂದು ಧರ್ಮಸ್ಥಳ ಮಂಜುನಾಥ ದೇವಸ್ಥಾನದ ವತಿಯಿಂದ ಹೆಗಡೆ ಸಾಹೇಬರು ಒಳ್ಳೆ ಅತ್ಯುತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆರೆ ಹೂಳು ಎತ್ತುವ ಕಾರ್ಯಕ್ರಮ, ಕೆರೆ ಹೂಳು ಎತ್ತುವುದರಿಂದ ಕೆರೆ ನಾಳೆ ಮಳೆಗಾಲದಲ್ಲಿ ನೀರು ಜಾಸ್ತಿ ನಿಂತು ಅನುಕೂಲ ಭಾಳ ಆಗತ್ತೆ. ಎಲ್ಲ ದೃಷ್ಟಿಯಿಂದ ಆ ಕೆರೆ ನೀರು ಇದ್ರಿಂದ ಬೋರಲ್ಲಿ ರೀಚಾರ್ಜ್ ಆಗ್ತವ, ದನಕರ ಕುಡಿಯುವ ನೀರಾಗತ್ತೆ, ಇನ್ನೂ ಅನೇಕ ಉಪಯೋಗಗಳು ಭಾಳ ಆಗ್ತಾವ ಕೆರೆ ಹೋದ್ರಿಂದ. ಅವ್ರು ಬಹುತೇಕ ಒಳ್ಳೆ ಕೆಲಸ ಮಾಡ್ತಾರೆ. ನಮ್ಮಲ್ಲಿ ನಾಲ್ಕು ಕೆರೆ ಮಾಡ್ಯಾರ, ಆದ್ರೆ ಭಗವತಿ ಒಂದು ಒಳ್ಳೆ ಕೆಲಸ ಮಾಡ್ಯಾರ. ದೊಡ್ಡ ಕೆರೆ ಭಗವತಿ, ದೊಡ್ಡ ಕೆರೆ ಅದು ದೊಡ್ಡದೈತಿ, ಇನ್ನು ಸಣ್ಣದೈತಿ, ಒಂದು ಹತ್ತು ಪಟ್ಟು ಆದರೂ ಅದು ಆಗುತ್ತೆ. ಅದು ಒಳ್ಳೆ ಕೆರೆ, ಒಳ್ಳೆ ಕೆಲಸ ಮಾಡ್ತಾರೆ. ಅದಕ್ಕೆ ಈಗ ನಾವೆಲ್ಲ ಅವ್ರಿಗೆ ಸಹಕಾರ ಮಾಡ್ಬೇಕಾಗತ್ತೆ. ಇವೆಲ್ಲ ಗ್ರಾಮೀಣ ಅಭಿವೃದ್ಧಿ ಒಳಗೆ ಅವ್ರ ಕೆರೆ ಹೂಳು ಎತ್ತು ಕೆಲಸ ಮಾಡಿದ್ರೆ ಅಂದ್ರೆ ನಾವು ಅವ್ರಿಗೆ ಸಹಕಾರ ಮಾಡಿದ್ರೆ ಅದು ಉಪಯೋಗ ನಮಗಾಗತ್ತೆ. ಅದಕ್ಕೆ ನಾವೆಲ್ಲರೂ ಕೂಡ ಅವ್ರಿಗೆ ಸಹಕಾರ ಮಾಡಿ ಕೆಲಸ ಮಾಡೋಣ ಮಾಡ್ಕೊಡೋಣ ಅಂತ ತಿಳ್ಕೊಂಡು ಹೇಳಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ಸಂತೋಷದಿಂದ ಭಾಗವಹಿಸಿದ್ದೇನೆ. ಗದ್ದಿಗೌಡರು ನಾವು ಕೂಡಿ ಪೂಜೆ ಮಾಡಿದ್ದೇವೆ. ಇದು ಒಳ್ಳೆಯ ಕೆಲಸ. ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಇದ್ದ ಹೆಗಡೆ ಸಾಹೇಬರ ಧರ್ಮಸ್ಥಳದವರು ಕೆಲಸ ಪ್ರಾರಂಭ ಮಾಡ್ರಿ. ಕೆಲಸ ಮಷೀನು ಬಂದಿದೆ, ಆದ್ರೆ ದೊಡ್ಡ ಬೇಗ, ಯಾಕಂದ್ರೆ ಇಪ್ಪತ್ ಇಪ್ಪತ್ಮೂರು ಇಪ್ಪತ್ನಾಲ್ಕು ರೂಢಿ ಮಳೆ ಕೂಡ್ತದೆ.
ಈಗಿನವರೆಗೆ ಮಳೆ ಆಗಿಲ್ಲ. ಅಕಾಲಿಕವಾಗಿ ಬಿಸಿಲಿಗೆ ಮಳೆ ಬಂದರೂ ಬರ್ಬೋದು. ಅದಕ್ಕೆ ಮಳೆ ಬರುವಾಗ ತಾವು ಸ್ವಚ್ಛತೆ ಮಾಡ್ರಿ ಅಂತ ತಿಳ್ಕೊಂಡು ವಿನಂತಿಸ್ಕೊಂಡು ತಮಗೆಲ್ಲ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸಾಕಷ್ಟು ಕೃಷಿ ಹಾಗೂ ಕೃಷಿಯೇತರ ಚಟುವಟಿಕೆ ಇರ್ಬೋದು, ಹಾಗೇನೆ ಸಂಘ ಸಂಸ್ಥೆಗಳನ್ನು ಕಟ್ಟಿ ಅದಕ್ಕೆ ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂತ ಹತ್ತು ಹಲವಾರು ಕಾರ್ಯಕ್ರಮವನ್ನು ಅವರು ಮಾಡಿದ್ದಾರೆ. ಇವತ್ತು ಬಹುಶಃ ಅವರು ಹೆಸರು ಕೇಳಿದವರು ಕೇಳದವರು ಯಾರೂ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಇಷ್ಟೊಂದು ಆ ಒಂದು ಪೂಜ್ಯ ವೀರೇಂದ್ರ ಹೆಗಡೆರವರ ಒಂದು ನೇತೃತ್ವದಲ್ಲಿ ಇವತ್ತು ಈ ನಮ್ಮ ಅದು ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇವತ್ತು ಏನು ಇಂಥ ಕೆರೆಗಳು ನೀರಿಲ್ಲದೆ ಬತ್ತಿ ಹೋಗಿ ಇವತ್ತು ದನಕರುಗಳಿಗೆ ಜನರಿಗೆ ತೊಂದರೆ ಆಗಿದೆ ಅನ್ನುವ ಒಂದು ಅರ್ಥವನ್ನು ಮಾಡಿಕೊಂಡು ಇವತ್ತು ಇದು ಅಭಿವೃದ್ಧಿ ಆಗಬೇಕು, ಇದರಿಂದ ಇವತ್ತು ಜನರಿಗೆ ಅನುಕೂಲ ಆಗ್ಬೇಕು ಅನ್ನುವ ಇಚ್ಛೆಯಿಂದ ಇವತ್ತು ಸಾಕಷ್ಟು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ, ಅದು ಬಾಗಲಕೋಟೆ ತಾಲೂಕಿನಲ್ಲಿ ಇವತ್ತು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿ ಇವತ್ತು ನೀರಲಕೇರಿನಲ್ಲಿ ಇವತ್ತು ಈ ಒಂದು ಕಾರ್ಯವನ್ನು ಪ್ರಾರಂಭ ಮಾಡಿದ್ದಾರೆ. ಒಟ್ಟಾರೆ ನಾನು ಹೇಳೋದಿಷ್ಟೇ, ಆ ಒಂದು ಸಂಸ್ಥೆಯಿಂದ ಏನು ನಮಗೆ ಅನುಕೂಲತೆ ಸಿಗ್ತಿದೆ, ಅದು ವೈಯಕ್ತಿಕವಾಗಿ ಆಗಿರ್ಬೋದು, ಸಂಘ ಸಂಸ್ಥೆಗಳಿಗಾಗಿರ್ಬೋದು, ಇಂಥ ಒಂದು ಕೆಲಸ ಕಾರ್ಯಗಳಿಗಾಗಿರ್ಬೋದು, ಅದನ್ನೆಲ್ಲವನ್ನು ಪಡೀಲಿಕ್ಕೆ ನಾವೆಲ್ಲರೂ ಕೂಡ ಅರ್ಹರಿದ್ದೇವೆ. ಆದ್ರೆ ನಾವು ಕಷ್ಟಪಟ್ಟು ಅವ್ರಿಗೆ ಭೇಟಿಯಾಗಿ ಇವತ್ತು ನಮ್ಮ ಸಮಸ್ಯೆಯನ್ನು ಅವರಿಗೆ ಹೇಳಿದಾಗ ಮಾತ್ರ ಅವರು ಮುಂದೆ ತಮ್ಮ ಕಾರ್ಯಚಟುವಟಿಕೆಯನ್ನು ಪ್ರಾರಂಭಿಸಲಿಕ್ಕೆ ಶಕ್ಯ ಆಗ್ತದೆ. ಅಂತ ಒಂದು ಇವತ್ತು ವ್ಯವಸ್ಥೆಯಿಂದ ನಾವು ಬಹಳಷ್ಟು ಅನುಕೂಲತೆಯನ್ನು ಪಡೆದುಕೊಳ್ಬೇಕಾಗ್ತದೆ. ನನಗೆ ಬಹಳಷ್ಟು ಬಾರಿ ಇವತ್ತು ಅವ್ರು ಕರೆದಿದ್ರು ಕೂಡ ನಾನು ಇತ್ತಿತ್ತಲಾಗಿ ಕಳೆದ ಹತ್ತಿಪ್ಪತ್ತು ವರ್ಷ ಹತ್ತು ವರ್ಷಗಳಿಂದ ಅವರು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಾನು ಹೋಗಿರ್ಲಿಲ್ಲ. ಇವತ್ತು ಮೊನ್ನೆ ತಾನೇ ಫೋನ್ ಮಾಡಿ ಅಂದ್ರೆ ನಾನು ಬರ್ತೇನೆ ಅನ್ನೋ ಒಂದು ಮಾತನ್ನು ಹೇಳಿದ್ದೆ. ಇವತ್ತು ಮೇಟಿರವರು ಕೂಡ ಬರ್ತಾರೆ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ರು. ಇವತ್ತು ನಾನು ಇಷ್ಟೇ ತಮಗೆಲ್ಲ ಕೇಳ್ಕೊಳ್ಳೋದು, ತಮ್ಮ ಒಂದು ಸಹಕಾರ ಬಹಳಷ್ಟು ಮುಖ್ಯ ಆಗ್ತದೆ. ಇದು ನಿಮ್ಮ ಊರಿನ ಕೆರೆ, ಇದು ಇದರ ಅಭಿವೃದ್ಧಿ. ಯಾಕಂದ್ರೆ ನಾವು ಮೊದಲು ಚಿಕ್ಕವರಿದ್ದಾಗ ಈ ಗುಡ್ಡದಿಂದ ನೀರು ಬರ್ತಾ ಇತ್ತು, ಇಲ್ಲಿ ಸಂಗ್ರಹ ಆಗ್ತಿತ್ತು. ಇತ್ತಿತ್ತಲಾಗಿ ಮಳೆ ಕಡಿಮೆಯಾಗಿ ಹೀಗಾಗಿ ನೀರು ವ್ಯವಸ್ಥೆ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ನಾವು ಜೀವಿಸ್ಲಿಕ್ಕೆ ನೀರು ಬಹಳಷ್ಟು ಮಹತ್ವ ಆಗ್ತದೆ. ಇಂಥ ಒಂದು ಮಹತ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ನಿಮ್ಮ ಗ್ರಾಮದಲ್ಲಿ ತೆಗೆದುಕೊಂಡಿದ್ದಾರೆ. ಇವತ್ತು ತಾವು ಅವರ ಒಂದು ಕೆಲಸ ಕಾರ್ಯಗಳಲ್ಲಿ ಇವತ್ತು ತಾವು ಸಹಕಾರಿಯಾಗಿ ಇವತ್ತು ಏನು ಇಲ್ಲಿ ದುಡಿಯುವ ವರ್ಗ, ಶ್ರಮಿಕ ವರ್ಗ ಬರ್ತಿದೆ, ಅವರಿಗೂ ಕೂಡ ಪ್ರೋತ್ಸಾಹ ಕೊಟ್ಟು ಇವತ್ತು ಹೆಚ್ಚು ಕೆಲಸವನ್ನು ತಾವೆಲ್ಲ ಪಡಿಬೇಕಾಗ್ತದೆ. ಎಲ್ಲಿ ಒಕ್ಕಟ್ಟಿರ್ತೀರಿ, ಒಂದಿರ್ತೀರಿ, ನಿಮ್ಗೆ ಅಷ್ಟೇ ಖರ್ಚಿನಲ್ಲಿ ಹೆಚ್ಚು ಕೆಲಸ ಸಿಕ್ಲಿಕ್ಕೆ ಶಕ್ಯ ಆಗ್ತದೆ. ಒಂದ್ ವೇಳೆ ಒಕ್ಕಟ್ಟು ಇರದೇ ಇದ್ರೆ ನಿಮಗೆ ದುಡ್ಡು ಖರ್ಚಾಗ್ತದೆ, ಅಷ್ಟೊಂದು ಕೆಲಸ ಆಗೋದಿಲ್ಲ. ಆ ಒಂದು ದೃಷ್ಟಿಯಿಂದ ನಾನೆಲ್ಲ ಅವ್ರಿಗೆ ಹೇಳ್ತೇನೆ, ಇಲ್ಲಿ ಏನು ಕೆರೆಯ ಈ ಒಂದು ಚಟುವಟಿಕೆಯ ಅಧ್ಯಕ್ಷರು ಇಲ್ಲಿದ್ದಾರೆ. ಅವರೆಲ್ಲ ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಇವತ್ತೆಲ್ಲ ನಗನಗೌಡರು ಅವರೆಲ್ಲ ಇಲ್ಲಿ ಎಲ್ಲ ಹಿರಿಯರಿದ್ದಾರೆ. ಅವರೆಲ್ಲರ ಒಂದು ಮಾರ್ಗದರ್ಶನದಲ್ಲಿ ನೀವು ಕೆಲಸ ಮಾಡಿದ್ರೆ ಇನ್ನೂ ಹೆಚ್ಚು ಕೆಲಸ ಮಾಡ್ಲಿಕ್ಕೆ ಶಕ್ಯ ಆಗ್ತದೆ ಅನ್ನೋ ಒಂದು ಮಾತನ್ನು ಹೇಳ್ತಾ ನಾನು ಹೆಚ್ಚು ಮಾತಾಡೋದಿಲ್ಲ.
ಹ್ಮ್. ಹ್ಮ್. ಹಾಂ.
ನಾನು ಪ್ರತಿನಿತ್ಯ ಇಲ್ಲೇ ಓಡಾಡ್ತಿದ್ದೇನೆ. ಇವತ್ತು ಈ ಒಂದು ರಸ್ತೆ ಅಷ್ಟು ಸರಿ ಇಲ್ಲದ್ರಿಂದ ನಾವು ಈ ಸೂಡಿಕೆರೆ ಕಡೆ ಬಂದು ಮತ್ತೆ ಹೀಗೆ ಬರ್ಬೇಕಾಗ್ತದೆ.
ಹ್ಞೂ, ಕಳ್ಸಿ ನೋಡು. ಹ್ಞೂ. ಈಗ ಹೋಗ್ಯಾನ.
ಹೀಗಾಗಿ ಇಲ್ಲಿ ಹೆಚ್ಚು ಅಡ್ಡಾಡೋದು ಅಡ್ಡಾಟ ಕಡಿಮೆ ಆಗಿದೆ. ಆದ್ರೂ ಕೂಡ ಈ ಕೆಲಸ ನೋಡಿದಾಗ ಒಂದ್ ಬಾರಿ ಎರಡು ಬಾರಿ ನಾನು ಕೂಡ ಬರ್ತೇನೆ, ಮೇಟಿರವರು ಕೂಡ ಬರ್ತಾರೆ. ಯಾಕಂತ ಹೇಳಿದ್ರೆ ನಿಮ್ಗೆ ಪ್ರೋತ್ಸಾಹ ಸಿಕ್ಬೇಕು, ಅದ್ರ ಜೊತೆ ಜೊತೆಗೆ ನಿಮ್ಮ ಸಹಕಾರ ಆ ಒಂದು ಸಂಸ್ಥೆಯವರಿಗೆ ಸಿಕ್ಬೇಕಾಗ್ತದೆ. ಯಾವ ಊರಿನಲ್ಲಿ ಅವರಿಗೆ ಪ್ರೋತ್ಸಾಹ ಕೊಟ್ಟು ಸಹಕಾರ ಕೊಡ್ತೀರಿ ಅಲ್ಲಿ ಹೆಚ್ಚು ಕೆಲಸವನ್ನು ಅವರಿಗೆ ಮಾಡ್ಲಿಕ್ಕೆ ಶಕ್ಯ ಆಗ್ತದೆ. ಅಂತ ಒಂದು ಕೆಲಸ ಇಲ್ಲಿ ಆಗ್ಬೇಕು. ಅದ್ರ ಜೊತೆಗೆ ಈ ಒಂದು ಕೆರೆ ನಿರ್ಮಾಣ ಆಗಿ ಅಭಿವೃದ್ಧಿಯಾಗಿ ಹೆಚ್ಚು ನೀರು ನಿಂತು ನಿಮ್ಮ ಗ್ರಾಮಕ್ಕೆ ಬೇರೆ ಬೇರೆದವರಿಗೆ ಅನುಕೂಲ ಆಗ್ಲಿ ಅಂತ ಹಾರೈಕೆಯನ್ನು ಬಯಸಿ ಇವತ್ತಿನ ದಿವಸ ನನ್ನನ್ನು ಕರೆಸಿ ಎರಡು ಮಾತು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ, ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ನನ್ನ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.